ನಮ್ಮ ಕೇಸ್ನಲ್ಲಿ ನಮ್ಮ ಜಮೀನನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅವ್ರ ಕೇಸ್ನಲ್ಲಿ ಅವರು ಲ್ಯಾಂಡ್ ಲೂಸರ್ಸು ಅಥವಾ 50-50 ಕೊಡಿ ಅಂತೇಳಿ ಜಮೀನು ಕೊಟ್ಟಿರೋರು. ನಾವು ಹಂಗೆ ಕೊಟ್ಟಿದ್ದೀವ? ಹಾಂ, so you must understand the difference between the land illegally
Taken over.
taken over by the MUDA. ಇದು ಜಮೀನ್ದಾರರು ವಾಲಂಟಿಯರಾಗಿ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರೋದು, ಅವ್ರಿಗೆ ಪರಿಹಾರ ಕೊಡೋದು, ಪರಿಹಾರದ ಬದಲು 50 ಕೊಡ್ತಾರೆ.
ಸರ್ ಪ್ರಶ್ನೆ ಅದೇನೆ ಸರ್, ತಮ್ದು
ನಂಬರ್ 1. ನಂಬರ್ 2, ಯಾರಾದರೂ ಸೈಟ್ ಮಾಡೋಕ್ಕಂತಂದರೆ 50 ಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊದಲು 60-40 ಇತ್ತು, ಆಮೇಲೆ 50-50 ಆಯಿತು. ಯಾರು ಮಾಡಿದ್ರು 50-50?
2015ರಲ್ಲಿ ಮಾಡೋದು ಸರ್ ಅದು.
ಯಾರು
2015ರಲ್ಲಿ ತಿದ್ದುಪಡಿ ತಂದಿದ್ದಾರೆ.
ತಿದ್ದುಪಡಿ ಜಾರಿಗೆ ಬಂದದ್ದು ಯಾವಾಗ?
2015ರಲ್ಲಿ ತಿದ್ದುಪಡಿ ಆಗಿದೆ ಅದು. 20ಕ್ಕೆ ಅದು ಬೇರೆ ಅಮೆಂಡ್ಮೆಂಟ್ ಮಾಡ್ತಾರೆ ಸರ್.
20ನೇ ಇಲ್ಲ, 20ನೇ ತಾರೀಕೆ ಬಂತು.
50-50 ಜಾರಿ 2015ಕ್ಕೆ ಮಾಡ್ತಾರೆ ಸರ್ ತಿದ್ದುಪಡಿ.
20ನೇ ಸಾರಿ 20ನೇ ತಾರೀಕು ಬಂತು.
20 ಇಸ್ವಿ. 20ಕ್ಕೆ ಮಾಡೋದಪ್ಪ
ಓಕೆ, ಅದು ಈಗ ಇದು ಒಂದೇ ಅಲ್ಲ, ಮೈಸೂರು ಮೂಡ ಒಂದೇ ಅಲ್ಲ, ಬೇರೆ ಕಡೆಯೂ ಬಂದಿದೆ, ಬಂತು. ಮಾಡಬೇಕಾದ್ರೆ ಏನು ಮಾಡಬೇಕು? ಅದರಿಂದ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ಲಾಭ ಆಗ್ತದೆ ಹೊರತು ನಷ್ಟ ಆಗಲ್ಲ. ಯಾರೋ ದಳ್ಳಾಳಿಗಳಿರ್ತಾರಲ್ಲ, ಇನ್ನು ನಿನ್ನ ಹೆಸರಿನಲ್ಲಿ ಈಗ ಜಮೀನು ತಗೊಬಿಟ್ಟು ಯಾವನೋ ಇನ್ನೊಬ್ಬ ಬಂದು 50-50 ಮಾಡಿಸ್ಕೊತಾನಲ್ಲ, ಅಂಥವನು ಲಾಭ ಆಗ್ತದೆ. ಮೂಡಕ್ಕೇನು ನಷ್ಟ ಆಗಲ್ಲ, ಅಥವಾ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ನಷ್ಟ ಆಗಲ್ಲ. ಗೊತ್ತಾಯ್ತಾ? ಆಗದು ಯಾರಿಗೆ? ಪಾಪ ಲ್ಯಾಂಡ್ ಓನರ್ ಇದ್ದಾರಲ್ಲ, ಒರಿಜಿನಲ್ ಲ್ಯಾಂಡ್ ಓನರ್ ಇದ್ದಾರಲ್ಲ, ಅವ್ರಿಗೆ ನಷ್ಟ ಆಗಲ್ಲ.
ಅದೇ ಆಗಬಾರ್ದು,
ಗೊತ್ತಾಯ್ತಾ?
ಸರ್. ನಮ್ಮ ಪ್ರಶ್ನೆ ಸರ್,
ಇನ್ನು ಅದೇ ಆಗಬಾರ್ದು ಅಂತ.
ಅದಾಗಬಾರ್ದು ಅಂತಲೇ
ಸರ್ ಆ
ಅದೇ ಆಗಬಾರ್ದು ಅಂತಾನೆ.
ಅದಕ್ಕೆ ಈಗೆಲ್ಲ ಎಂಕ್ವೈರಿ ಮಾಡಿಸಿ ನಿಲ್ಲಿಸ್ಲಿಕ್ಕಂತ ಕೆಲಸ ಮಾಡಿರೋದು.
ಥರದವ್ರು ತಪ್ಪಿಸ್ಕೊಂಡ್ಬಿಡ್ತಾರೆ ಅಂತ.
ಈಗ ಇವತ್ತಿನವ್ರಿಗೆ ಈಗ ಇದನ್ನು ದುರುಪಯೋಗ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ.
ಹೌದು,
ಮೂಡ ಕಮಿಷನ್ರು ದುರುಪಯೋಗ ಮಾಡ್ಕೋತಾರೆ, ಬೇರೆ ಅಧಿಕಾರಿಗಳು ದುರುಪಯೋಗ ಮಾಡ್ಕೋತಾರೆ, ಬೇರೆ ಜನರು ಇದಕ್ಕೋಸ್ಕರ ಇರೋರು ದುರುಪಯೋಗ ಮಾಡ್ಕೋತಾರೆ. ಈ ದುರುಪಯೋಗ ತಡೆಯೋಕ್ಕೋಸ್ಕರನೇ ರಿಪೋರ್ಟ್ ತಗೊಂಡು ಸರ್ ಮಾಡ್ತೀವಿ.
Okay, thank you.